ಸೀಮೆ ಬದನೆಕಾಯ್ದು ಮೆಣಸುಕಾಳು ಕೂಟು ಮಾಡ್ತಾಯಿದ್ದೀನಿ. ಅದಕ್ಕೆ ಸೀಮೆ ಬದನೆಕಾಯಿ ಅಥವಾ ಸ್ಕ್ವಾಶ್ ಅಂತಾರಲ್ಲ, ಅದನ್ನು ತಂದುಬಿಟ್ಟು ಎಳೆಯದೇ ತಗೊಳ್ಳಿ. ಎಳೆದು ಅಂತ ಹೆಂಗೆ ಗೊತ್ತಾಗಬೇಕು ಅಂತಂದರೆ, ಮೇಲ್ಗಡೆ ಅದರದ್ದು ಸಿಪ್ಪೆ ಲೈಟ್ ಗ್ರೀನ್ ಕಲರು ಒಂಥರ ಫ್ರೆಶ್ಶಾಗಿ ಕಾಣಿಸುತ್ತೆ. ತುಂಬ ಯೆಲ್ಲೋ ಯೆಲ್ಲೋ ಕಲರ್ ಆಗಿದ್ದರೆ ತೊಗೋಬೇಡಿ. ಆಮೇಲೆ ಮುಟ್ಟು ನೋಡಿದ್ರೆ ಅದು ಸಾಫ್ಟಾಗಿರಬೇಕು. ಅದ್ರದ್ದು ಸಿಪ್ಪೆ ಎಲ್ಲ ಗಟ್ಟಿ ಇರೋ ಥರದ್ದನ್ನು ತೊಗೊಳ್ತೀರಾ. ನೀಟಾಗಿ ಎಳೆಯದಾಗಿರೋ ಸೀಮೆ ಬದನೆಕಾಯಿ ಆರಿಸ್ಕೊಂಡು ತಂದುಬಿಟ್ಟು ಅದರದ್ದು ಮಧ್ಯದ್ದು ಬೀಜ ಬಲ್ತಿರಲ್ಲ ನೋಡಿ, ಅದಕ್ಕೆ ಬೀಜದ ಸಮೇತ ಹೆಚ್ಚ್ತಾ ಇದ್ದೀನಿ. ಈ ಥರ ಹೆಚ್ಚಿಟ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಡಿ. ಹೋಳುಗಳು ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿರಲಿ. ಇವತ್ತು ನಾವು ಮೆಣಸುಕಾಳಿನ ಕೂಟು ಮಾಡ್ತಾ ಇರೋದ್ರಿಂದ ಅದಕ್ಕೆ ಫಸ್ಟು ಒಂದು ಪಾತ್ರೆಯಲ್ಲಿ ಹೆಚ್ಚಿಟ್ಟಿರೋ ಸೀಮೆ ಬದನೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಬೇಯೋಷ್ಟು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಅದನ್ನು ಆಚೆನೇ ಬೇಯಿಸ್ಕೊಳ್ಳೋದು. ಸೀಮೆ ಬದನೆಕಾಯಿ ತುಂಬ ಬೇಗ ಬೇಯುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಆಚೆನೇ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಕೊಬ್ಬರಿ ತುರಿದಿಟ್ಕೊತೀನಿ. ಕೊಬ್ಬರಿನ ಮತ್ತೆ ಸೇರಿಸ್ಬೇಕಾಗತ್ತೆ. ಇದಕ್ಕೆ ಕಾಯಿ ಬಳಸಲ್ಲ, ಕೊಬ್ಬರಿ ಬಳಸ್ತೀವಿ, ಒಣ ಕೊಬ್ಬರಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಆಮೇಲೆ ಮೆಣಸುಕಾಳು. ಮೆಣಸಿನ್ಕಾಯಿನೂ ಬಳಸಲ್ಲ ಇದಕ್ಕೆ, ಮೆಣಸುಕಾಳನ್ನ ಹಾಕ್ಬಿಟ್ಟು ಮಾಡುವಂಥ ಕೂಟು ಮಾಡ್ತಾಯಿದ್ದೀನಿ. ಮತ್ತು ಒಂದು ಹತ್ತು ಹನ್ನೆರಡು ಮೆಣಸುಕಾಳು ಹಾಕ್ಬಿಟ್ಟು ಇದನ್ನು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಉದ್ದಿನಬೇಳೆ ಮೆಣಸುಕಾಳು ಎರಡೇ ಐಟಮ್ ಹುರ್ಕೊಳ್ಳೋದು, ಮಿಕ್ಕಿದ್ದನ್ನು ಹಾಗೆ ಹಾಕುವಂಥ ಐಟಮ್ಸ್ ಇದೆ. ಕೆಂಪಗಾಗಲಿ ಘಮ್ ಅನ್ನೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ತಣ್ಣಗೆ ಮಾಡೋಕೆ ಇಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಲರು. ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗಲಿ ಅದು. ಅಷ್ಟರಲ್ಲಿ ನೋಡಿ ಇದು ಸೀಮೆ ಬದನೆಕಾಯಿಯು ಬೆಂದಿದೆ. ನೀವು ಯಾವ ತರಕಾರಿ ಆದ್ರೂ ಅಷ್ಟೇ ಅದನ್ನು ಬೇಯಿಸ್ಬಿಟ್ಟು ಆಮೇಲೆ ರುಬ್ಬಿರೋಂಥದ್ದೆಲ್ಲ ಹಾಕೋದು ಒಳ್ಳೆಯದು. ಯಾಕೆಂದರೆ ಇಲ್ಲಾಂದರೆ ಗಟ್ಟಿಯಾಗಿರೋದು ಆಮೇಲೆ ಬೇಯಲ್ಲ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಹುರಿದು ತಣ್ಣಗಾಗಿರೋವಂಥದ್ದು ಉದ್ದಿನಬೇಳೆ ಮತ್ತು ಮೆಣಸುಕಾಳು, ಅದಾದಮೇಲೆ ಕೊಬ್ಬರಿ ತುರಿದಿಟ್ಕೊಂಡ್ವಲ್ಲ ಅದನ್ನು ಸೇರಿಸ್ಕೊಳ್ಳೋದು. ಅದಾದಮೇಲೆ ನೋಡಿ ಸ್ವಲ್ಪನೇ ತುರಿದಿದ್ದೀನಿ, ಜಾಸ್ತಿ ಹಾಕಿಲ್ಲ, ಒಂದು ಹಿಡಿಯಷ್ಟಿದೆ. ಅದಾದಮೇಲೆ ಜೀರಿಗೆ ಒಂದು ಚ ಅರ್ಧ ಮುಕ್ಕಾಲು ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇಷ್ಟೇ ಐಟಮ್ಸು. ಇದಿಷ್ಟನ್ನ ರುಬ್ಕೊಂಬರ್ಬೇಕು. ಫಸ್ಟಿಗೆ ಸ್ವಲ್ಪ ಈ ಥರ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳಿ, ಅದಾದಮೇಲೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಯಾಕೆಂದರೆ ಉದ್ದಿನಬೇಳೆ ಇಲ್ಲಾಂದರೆ ಸರಿಯಾಗಿ ನುರಿಯಲ್ಲ. ಕೆಲವು ಸರ್ತಿ ನುರಿಯತ್ತೆ, ಕೆಲವು ಸರ್ತಿ ಯಾವುದಕ್ಕೂ ಸೇಫ್ಟಿಗೆ ಈ ಥರ ರುಬ್ಕೊಂಬಿಟ್ರೆ ನೋಡಿ. ಇದನ್ನು ಇವಾಗ ಸೀಮೆ ಬದನೆಕಾಯಿ ಬೆಂದಿತ್ತಲ್ವ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಆಮೇಲೆ ರುಬ್ಬಿರೋವಂಥದ್ದನ್ನು ಸೇರಿಸಿ ಎಲ್ಲದು ಹಾಕಿ ಕಲಿಸ್ಬೇಕು. ಅದು ಚೆನ್ನಾಗಿ ಕುದಿ ಬರಲಿ. ನೋಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಸೇರಿಸ್ತಾ ಇದ್ದೀನಿ.
ಏನು ಅಂದರೆ ನಾನು ತೋರಿಸೋಂಥ ಅಡುಗೆಗಳು ಮೇಯ್ನಾಗಿ ವರ್ಕಿಂಗ್ ವುಮೆನಿಗೆ ಅಥವಾ ಮನೆಯಲ್ಲಿ ಇಬ್ಬರು ಕೆಲಸಕ್ಕೆ ಹೋಗ್ತೀರಾ ಅನ್ನೋಂಥವ್ರಿಗೆ ಅಥವಾ ಬೇಗ ಬೇಗ ಅಡುಗೆ ತಿಂಡಿ ಮಾಡಬೇಕು ಅನ್ನೋಂಥ ಅರ್ಜೆಂಟ್ ಇರೋರ್ಗೆ ಯಾರಿಗಾದ್ರೂ ಹೆಲ್ಪ್ ಆಗಬಹುದು. ಈ ಥರದ್ದು ಈಸಿಯಾಗಿ ಸಿಂಪಲಾಗಿ ಮಾಡುವಂಥ ಅಡುಗೆಗಳನ್ನ ಆದಷ್ಟು ನಾನು ನನ್ನ ಚಾನಲಲ್ಲಿ ಕವರ್ ಮಾಡ್ತೀನಿ. ಇದಕ್ಕೆ ಚೆನ್ನಾಗಿ ಕುದ್ದ ಮೇಲಿಂದ ಒಂದು ಒಗ್ಗರಣೆ ಮಾಡಿಟ್ಕೊಳ್ಳೋಣ. ತುಪ್ಪ, ಸಾಸಿವೆ ಮತ್ತು ಇಂಗು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಬರೀ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಇದೇನು ಖಾರ ಬಿಡಲ್ಲ. ಕುದ್ದ ಮೇಲೆ ಅದಕ್ಕೆ ಕೂಟಿಗೆ ಸ್ವಲ್ಪ ಹಾಲು ಸೇರಿಸ್ಬೇಕಾಗತ್ತೆ. ಒಂದು ಅರ್ಧ ಲೋಟದಷ್ಟು ಹಾಲನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದಮೇಲೆ ಒಗ್ಗರಣೆ ಸೇರಿಸ್ಬಿಟ್ರೆ ಈಸಿಯಾಗಿರುವಂಥ ಮೆಣಸುಕಾಳಿನ ಕೂಟು ರೆಡಿಯಾಗೋಗುತ್ತೆ. ಥಂಡಿನಲ್ಲಿ ನಿಮಗೆ ಗಂಟ್ಲು ನೋವು, ಮೈಕೈ ನೋವು, ಸುಸ್ತು ಆ ಥರದ್ದೆಲ್ಲ ಇರುವಾಗ ಈ ಥರದ್ದೊಂದು ಕೂಟು ಮಾಡಿಕೊಂಡು ತಿನ್ನಿ, ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಬರೀ ವರ್ಕಿಂಗ್ ವುಮೆನ್ ಅಷ್ಟೇ ಅಲ್ಲ, ಗಂಡಸ್ರೂ ಅಡುಗೆ ಮಾಡಿಬಿಡ್ಬೋದು ಆರಾಮಾಗಿ. ಇಲ್ಲಿ ಈ ನಾನೇ ಮಾಡಬೇಕು ನೀನೇ ಮಾಡಬೇಕು ಅನ್ನೋಂಥ ಸಮಸ್ಯೆ ಇಲ್ದಿರ ಎಲ್ಲರಿಗೂ ಹೆಲ್ಪ್ ಆಗೋ ಥರದ್ದು ಈಸಿ ಆಗೋವಂಥ ರೆಸಿಪೀಸ್ನ ನಾವು ಶೇರ್ ಮಾಡೋಣ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಖಂಡಿತ ತಿಳಿಸಿ, ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿ, ಆಹಾ, ಕೂಟು ಸೂಪರಾಗಿದೆ.